ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕಲರ್ಸ್ ಕನ್ನಡ ಚಾನೆಲ್ನಲ್ಲಿ ಹೊಸದಾಗಿ ರಾಜಾರಾಣಿ ಮೂರನೇ ಸೀಸನ್ ಶುರುವಾಗ್ತಾ ಇದೆ. ಇದರ ಪ್ರೋಮೋ ಕೂಡ ಈಗಾಗಲೇ ಬಿಡುಗಡೆ ಮಾಡಲಾಗಿದೆ. ರಿಯಾಲಿಟಿ ಶೋ ವೀಕ್ಷಕರು ಈ ಕ್ಷಣಕ್ಕಾಗಿ ಕಾತುರದಿಂದ ಕಾಯ್ತಿದ್ದಾರೆ. ಈ ರಿಯಾಲಿಟಿ ಶೋಗೆ ಸಂಬಂಧಿಸಿದಂತೆ ಪ್ರತಿದಿನವೂ ಕುತೂಹಲಕಾರಿ ಪ್ರೋಮೋಗಳನ್ನು ಬಿಡುಗಡೆ ಮಾಡಲಾಗ್ತಾ ಇದೆ. ರಿಯಲ್ ಜೋಡಿಗಳು ಒಬ್ಬೊಬ್ಬರನ್ನ ಎಷ್ಟೊಂದು ಅರ್ಥ ಮಾಡ್ಕೊಂಡಿದ್ದಾರೆ ಅನ್ನೋದನ್ನ ತಿಳಿಸುವ ಕಾರ್ಯಕ್ರಮವಾಗಿ ರಾಜಾರಾಣಿ ರೀಲೋಡೆಡ್ ಆಗ್ತಾ ಇದೆ. ಇದೇ ಜೂನ್ ಎಂಟರಿಂದ ಶನಿವಾರ ಮತ್ತು ಭಾನುವಾರ ರಾತ್ರಿ ಏಳುವರೆಗೆ ಪ್ರಸಾರ ಮಾಡೋದಕ್ಕೆ ಸಮಯ ಕೂಡ ನಿಗದಿ ಮಾಡಲಾಗಿದೆ. ಆದರೆ ಈ ಕಾರ್ಯಕ್ರಮದ ತೀರ್ಪುಗಾರರ ಬಗ್ಗೆ ಈಗ ಪ್ರೇಕ್ಷಕರು ಅಪಸ್ವರ ಎತ್ತುತ್ತಿದ್ದಾರೆ. ಸೃಜನ್ ಲೋಕೇಶ್, ತಾರಾ ಮೇಡಮ್ ಓಕೆ, ಇವ್ರ ಬಗ್ಗೆ ಪ್ರಶ್ನೆ ಮಾಡ್ತಿರೋದಲ್ಲ.
ನಟಿ ಅದಿತಿ ಪ್ರಭುದೇವಗೆ ನಟಿ ಅದಿತಿ ಪ್ರಭುದೇವ ಈ ಕಾರ್ಯಕ್ರಮದ ಜಡ್ಜ್ ಆಗಿ ಬರೋದಕ್ಕೆ ಆಕ್ಷೇಪ ಶುರುವಾಗಿದೆ.
ಅಷ್ಟಕ್ಕೂ ಅದಿತಿ ವಿರುದ್ಧ ಅಪಸ್ವರ ಕೇಳ್ಬರ್ತಿರೋದ್ಯಾಕೆ? ಅದಿತಿ ಮೇಲೆ ಫ್ಯಾನ್ ಸಿಟ್ಟಾಗಿದ್ಯಾಕೆ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ರಾಜಾರಾಣಿ ಕಾರ್ಯಕ್ರಮಕ್ಕೆ ಸೃಜನ್ ಲೋಕೇಶ್ ಮತ್ತು ತಾರಾ ಅನುರಾಧ ಬರೋದು ವಾರದ ಮುಂಚೆನೇ ಕನ್ಫರ್ಮ್ ಆಗಿತ್ತು. ಕೇವಲ ಇಬ್ಬರನ್ನೇ ಪ್ರೋಮೋದಲ್ಲಿ ತೋರ್ಸೋದ್ರಿಂದ ಮೂರನೇ ತೀರ್ಪುಗಾರರು ಇಲ್ಲವೇನೋ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದರೆ ಸೃಜನ್ ಲೋಕೇಶ್ ಮಾತ್ರ ಸಣ್ಣದೊಂದು ಸುಳಿವು ಕೊಡ್ತಾನೆ ಇದ್ರು. ಪ್ರಭುದೇವ ಅವರಿಗೆ ಕಾಲ್ ಮಾಡ್ತೀವಿ ಅಂತ ತಾರಾ ಮತ್ತು ಸೃಜನ್ ಸಣ್ಣ ಸುಳಿವು ಕೊಟ್ಟಿದ್ರು. ಇದನ್ನ ಕೇಳಿದ ಪ್ರೇಕ್ಷಕರು ಓ, ಎಲ್ಲೋ ನಟ ಪ್ರಭುದೇವ್ ಅವರೇ ಬರ್ತಾರೇನೋ ಅಂದ್ಕೊಂಡಿದ್ರು. ಆದರೆ ಇದೀಗ ಕಲರ್ಸ್ ಕನ್ನಡದ ಮತ್ತೊಂದು ಪ್ರೋಮೋ ಬಿಡುಗಡೆಯಾಗಿದೆ. ಅದರಲ್ಲಿ ನಟಿ adithi prabudev ಅವರ ಆಗಮನ ಆಗಿದೆ. ಆತ್ಮೀಯರೇ, ರಾಜಾರಾಣಿ ಕಾರ್ಯಕ್ರಮದ ಪ್ರೋಮೋದಲ್ಲಿ ನಟಿ ಅದಿತಿ ಪ್ರಭುದೇವರನ್ನ ನೋಡ್ತಾ ಇದ್ದಂತೆ ಫ್ಯಾನ್ಸ್ ಅಸಮಾಧಾನ ಹೊರಹಾಕ್ತಿದ್ದಾರೆ. ಇದಕ್ಕೆ ಕಾರಣ ಎರಡು ತಿಂಗಳ ಹಿಂದಷ್ಟೇ ಅದಿತಿಯವರು ಮಗುವಿಗೆ ಜನ್ಮ ನೀಡಿದ್ದಾರೆ. ಹಾಗೆ ನೋಡಿದ್ರೆ ನಟಿ ಅದಿತಿ ಇನ್ನೂ ಬಾಣಂತಿ. ಆದರೆ ಇದರ ನಡುವೆ ಶೂಟಿಂಗ್ಗೆ ಬಂದಿರೋದು ಹಾಗೂ ರಿಯಾಲಿಟಿ ಶೋನಲ್ಲಿ ಪಾಲ್ಗೊಳ್ತಿರೋದಕ್ಕೆ ನಟಿಯ ಅಭಿಮಾನಿಗಳು ಸಿಟ್ಟಾಗಿದ್ದಾರೆ. ನಿಮ್ಮ ಮಗುವಿಗೆ ಈಗ ಕೇವಲ ಎರಡು ತಿಂಗಳು ಮಾತ್ರ. ಈ ಟೈಮ್ನಲ್ಲಿ ನಿಮ್ಮ ಮಗುವಿಗೆ ಅಮ್ಮನ ಅವಶ್ಯಕತೆ ಇರುತ್ತೆ. ರಿಯಾಲಿಟಿ ಶೋಗಳ ಶೂಟಿಂಗ್ ಅಂದರೆ ಅದು ಸುದೀರ್ಘವಾದದ್ದು, ದಿನಪೂರ್ತಿ ಶೂಟಿಂಗ್ ನಡೆಯುತ್ತೆ. ಮಗು ನೋಡ್ಕೊಳ್ಳೋಕೆ ಅಜ್ಜಿ ಇದ್ರೂ ಅಮ್ಮನಿಗೆ ಅವಳದ್ದೇ ಆದ ಕೆಲವು ಜವಾಬ್ದಾರಿ ಇರುತ್ತೆ. ಅದನ್ನೆಲ್ಲ ಮರೆತು ನೀವು ಇದರಲ್ಲಿ ಇಷ್ಟು ಬೇಗ ಪಾಲ್ಗೊಳ್ಳೋದು ಯಾಕೋ ಸರಿ ಕಾಣ್ತಿಲ್ಲ ಅಂತ ಫ್ಯಾನ್ಸ್ ಸಿಟ್ಟು ಹೊರಹಾಕ್ತಿದ್ದಾರೆ. ಆತ್ಮೀಯರೇ, ಈ ಬಾರಿಯ ರಾಜಾರಾಣಿ ಕಾರ್ಯಕ್ರಮ ನಿಜಕ್ಕೂ ವಿಭಿನ್ನವಾಗಿದೆ. ಅದರಲ್ಲೂ ನಟಿ ಕಮ್ ಆಂಕರ್ ಅನುಪಮಾ ಗೌಡ ಮತ್ತೆ ಕಲರ್ಸ್ ಕನ್ನಡಕ್ಕೆ ಕಮ್ಬ್ಯಾಕ್ ಮಾಡಿದ್ದಾರೆ. ನಟಿ ಅನುಪಮಾಗೂ ಕಲರ್ಸ್ ನಡುವೆ ಇದ್ದ ನಂಟು ಮುಗದೇ ಹೋಯ್ತೇನೋ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೀಗ ಅನುಪಮಾ ಮತ್ತೆ ಕಮ್ಬ್ಯಾಕ್ ಮಾಡಿರೋದ್ರಿಂದ ಫ್ಯಾನ್ಸ್ ಕೂಡ ಖುಷಿ ಆಗಿದ್ದಾರೆ. ಆತ್ಮೀಯರೇ, ನಟಿ adithi prabudev ವಿರುದ್ಧ ಫ್ಯಾನ್ಸ್ ಅಸಮಾಧಾನಗೊಳ್ಳೋದೇನು ಹೊಸದಲ್ಲ.
ಈ ಹಿಂದೆ ನಟಿ ಮಯೂರಿ ಕೂಡ ಅಭಿಮಾನಿಗಳ ಆಕ್ರೋಶಕ್ಕೆ ಗುರಿಯಾಗಿದ್ರು. ಅವರು ಕೂಡ ಎರಡು ಮೂರು ತಿಂಗಳ ಮಗು ಬಿಟ್ಟು ಬಿಗ್ ಬಾಸ್ಗೆ ಹೋಗಿದ್ರು. ಬಿಗ್ ಬಾಸ್ ಮನೆಯಲ್ಲಿ ಏನೇ ನೋವಾದ್ರೂ ನಾನು ಚಿಕ್ಕ ಮಗುವನ್ನ ಬಿಟ್ಟು ಬಂದಿದ್ದೀನಿ ಅಂತ ಕಣ್ಣೀರು ಸುರಿಸ್ತಾ ಇದ್ರು. ಆಗ ಇದೇ ಅಭಿಮಾನಿಗಳು ಫುಲ್ ಗರಂ ಆಗಿದ್ರು. ನಿಮಗ್ ಮಗುವಿಗಿಂತ ಬಿಗ್ ಬಾಸ್ ಇಂಪಾರ್ಟೆಂಟ್ ಆಯ್ತಾ? ಬಿಗ್ ಬಾಸ್ ಏನು ಈ ಬಾರಿ ಅಲ್ದಿದ್ರು ಮುಂದಿನ ಬಾರಿ ಸಿಗುತ್ತೆ. ಮಗುವಿಗಿಂತ ಯಾವುದೇ ಶೋ ಆಗಲಿ, ಶೋನಿಂದ ಬರುವ ಸಂಭಾವನೆಯಾಗಲಿ ಇಂಪಾರ್ಟೆಂಟ್ ಅಲ್ಲ ಅಂತ ಫುಲ್ ಕ್ಲಾಸ್ ತಗೊಂಡಿದ್ರು. ಈಗ ಅದಿತಿಗೂ ಕೂಡ ಇದೇ ರೀತಿ ಫುಲ್ ಕ್ಲಾಸ್ ತಗೋತಿದ್ದಾರೆ. ನಟಿ ಅದಿತಿ ಮುಂದೆ ಯಾವ ನಿರ್ಧಾರ ತೆಗೆದುಕೊಳ್ತಾರೋ ಅವರಿಗೆ ಗೊತ್ತು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.